ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ರಾಮಾಚಾರಿ ಸೀರಿಯಲ್ನ ನೋಡ್ಕೊಂಬರೋಣ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಚಾರು ರಾಮಾಚಾರಿಗೆ ಅಲಿಯಾಸ್ ಕಿಟ್ಟಿಗೆ ಹೇಳ್ತಿರ್ತಾರೆ, ಹೇಳಿದೆಲ್ಲ ಅರ್ಥ ಆಯ್ತಾ ಅಂತ ಹೇಳಿ. ಏನು ಬೇಬಿ, ಅವ್ನು ಸ್ವಲ್ಪ ಕಾಫಿನ ಚೆನ್ನಾಗಿ ಮಾಡಿರಲಿಲ್ಲ ಮ್ಯಾಮ್, ಹಾಗಾಗಿ ಇನ್ಮೇಲೆ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ತಿದ್ದೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಜೆ ಕೆ ಜೋರಾಗಿ ನಗ್ತಿರ್ತಾನೆ. ಹೇ ಜೆ ಕೆ, ಏನಕ್ಕೆ ನಗ್ತಾ ಇದೆಯಾ, ಏನು ನಿಂಗೇನು ಹುಚ್ಚ ಅಂತ ಕೇಳ್ತಾರೆ. ಹಾಂ ಹಾಂ, ನನಗೆ ಹುಚ್ಚು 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 ಅಂತ ಅಂತಿರ್ತಾನೆ. ಯಾಕೆ ಈಗ ಆಡ್ತಿದ್ಯಾ ನೀನು, ಏನಾಗಿದೆ ನಿನಗೆ, ನಿಮ್ಗೆ ಯಾರಿಗೂ ಇಲ್ಲಿರೋ ಸತ್ಯ ಅರ್ಥ ಆಗ್ತಿಲ್ಲ ಮೇಡಮ್ ಅಂತ ಹೇಳ್ತಾರೆ. ನಿಜವಾಗ್ಲೂ ನಿನಗೆ ಏನೋ ಆಗ್ಬಿಟ್ಟಿದೆ, ನಿಂಗೆ ನಿಜವಾಗ್ಲೂ ಏನೋ ಹುಚ್ಚಿಡಿದೆ, ಮೊದಲು ನೀನು ಆಸ್ಪತ್ರೆಗೆ ಹೋಗು ಅಂತ ಬೈತಾ ಇರ್ತಾರೆ ಮಾನ್ಯತ. ನಂತರ ವಿವೇಕು, ಹಾಟ್ ಚಾರು ಡಾರ್ಲಿಂಗ್ ಹೋಗೋಣ ಅಂತ ಕೇಳ್ತಾರೆ. ಹಾಂ ಹೋಗೋಣ ಬನ್ನಿ ಅಂತ ಹೇಳ್ತಾರೆ. ಆಗ ನಿಧಾನವಾಗಿ ರಾಮಾಚಾರ್ಯ ಕಡೆಗೆ ನೋಡ್ತಾರೆ. ಹಾಂ ನಡೀರಿ ಹೋಗೋಣ ಅಂತ ಹೇಳ್ಬಿಟ್ಟು ಆಗ ಮಾನ್ಯತ ವಿವೇಕ್ ಸ್ವಲ್ಪ ನಿಧಾನ ಹುಷಾರು ಕಣಪ್ಪ ಅಂತ ಹೇಳ್ತಾರೆ. ಆಗ ಮಾನ್ಯತ, ಜೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನವದೀಪ್ ಅವರೇ? ಹೌದು, ನಮ್ಮ ಇವರಿಬ್ಬರು ಜೋಡಿ ಹೇಟ್ ಮಾಡಿಸ್ದಂಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಆಗ ಜೆ ಕೆ ಕಿಟ್ಟಿ ಹತ್ರಕ್ಕೆ ಬಂದು, ನಿನಗೆ ಏನು ಅನ್ನಿಸ್ತಾ ಇಲ್ವಾ, ನಿನ್ನ ಹೆಂಡ್ತಿನ ಆ ಲೋಫರ್ ಲಫಂಗ ಜೊತೆ ಕಳಿಸ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ಅದೇ ಮಾಯಾ ಬಜಾರ್ ಗೊತ್ತಾಯ್ತಾ, ಮುಂದೆ ಏನು ನಡೆಯುತ್ತೆ ಅಂತ ನೀನೇ ನೋಡು, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಯಾವ್ದಾ ಏನು ಗೊತ್ತಾಗುತ್ತೆ ಅಂತ ಅನ್ಕೋತಿರ್ತಾರೆ. ಟೆರೆಸ್ ಮೇಲೆ ವಿವೇಕ್ ಮತ್ತು ಚಾರು ಇಬ್ಬರು ಕೂಡ ನಿಂತಿರ್ತಾರೆ. ಆಗ ವಿವೇಕು ಮಾತಾಡ್ತಾನೆ ಇರ್ತಾರೆ. ವಾಹ್ ವಾಹ್ ಕ್ಯಾ ಎಷ್ಟು ಚೆನ್ನಾಗಿದೆಯಾ ನೀನು, ಆ ನಿನ್ನ ಕಣ್ಣು ಮೂಗು ಎಷ್ಟು ಚೆನ್ನಾಗಿದೆ ಅಂದರೆ ಆ ಬೊಂಬೆನೇ ತಿದ್ದಿ ನಿನ್ನನ್ನು ಸೃಷ್ಟಿ ಮಾಡಿದ್ದೇನೆ ಅನಿಸುತ್ತೆ ಬ್ರಹ್ಮ, ಅಷ್ಟು ಚೆನ್ನಾಗಿದೆ ಅಲ್ಲ, ನೀನು ಎಷ್ಟು ಚೆನ್ನಾಗಿದೆಯಾ, ನೀನಂತೂ ಆದಷ್ಟು ಬೇಗ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು ತುದಿಗಾಲಲ್ಲಿ ನಿಂತಿದ್ದೀನಿ, ನಿನ್ನ ಆದಷ್ಟು ಬೇಗ ಮದುವೆ ಆಗಬೇಕು ಅಂತ ಅನ್ನೋದು. ಹೌದು, ನಾನು ನಿನ್ನ ಹಗ್ ಮಾಡಿ ಕಿಸ್ ಮಾಡಲಾ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಯಾಕೆ ಏನು ಮಾತಾಡ್ತಾ ಇಲ್ಲ ನೀನು ಅಂತ ವಿವೇಕ್ ಚಾರುನ ಕೇಳ್ತಾ ಇರ್ತಾನೆ. ಚಾರುಗೆ ಸ್ವಲ್ಪ ಇರಿಟೇಷನ್ ಆಗ್ತಿರುತ್ತೆ, ಹಾಗಾಗಿ ಹಾಗೆ ನಿಂತಿರ್ತಾರೆ. ಅದೇ ಟೈಮ್ಗೆ ಕಿಟ್ಟಿ ಅಲಿಯಾಸ್ ರಾಮಾಚಾರಿ ಅಲ್ಲಿಗೆ ಯಾರಿಗೂ ಕೂಡ ಕಾಣದಿರೋ ರೀತಿಯಾಗಿ ಬರ್ತಾನೆ. ಬಟ್ ಬಂದಿರೋದು ಕೆಳಗೆ ಇರೋರು ಅಂತ ಯಾರಿಗೂ ಕೂಡ ಗೊತ್ತಾಗಿರಲ್ಲ. ಇನ್ನೇನು ವಿವೇಕು ಚಾರುನ ತಪ್ಕೊಳ್ಳೋಕೆ ಹೋಗಬೇಕು. ಆಗ ಬೆಡ್ಶೀಟ್ ಮುಖಕ್ಕೆ ಹಾಕ್ಕೊಂಡು ಚೆನ್ನಾಗಿ ಹೊಡಿತಾ ಇರ್ತಾನೆ. ಆಗ ಚಾರು, ಏ ಯಾರು ನೀನು, ಏ ಯಾಕೆ ಹೊಡಿತಿದ್ಯಾ, ಬಿಡೋ ಬಿಡೋ, ಯಾಕೆ ಹೊಡಿತಿದ್ಯಾ ನೀನು, ಯಾರೋ ನೀನು, ಅಮ್ಮ ಜೆ ಕೆ ಎಲ್ಲರೂ ಬೇಗ ಬನ್ನಿ ಅಂತ ಕೂಗ್ತಾ ಇರ್ತಾರೆ. ಹೇ ಯಾರೋ ನೀನು, ನನಗೆ ಮುಚ್ಚಳ ಹಾಕಿ ಹೊಡಿತಾ ಇದೆಯಾ, ನಿನಗೆ ಗಂಡಸಾಗಿದ್ದರೆ ಧೈರ್ಯ ಇದ್ದರೆ ತೆಗಿಯೋ ಮುಚ್ಚಳನ ಹಾಕೊಂಡು ನನಗೆ ಹೊಡಿತಾ ಇದೆಯಾ, ತೆಗಿಯೋ ನಿನ್ನ ಬಟ್ಟೆನ ಅಂತ ಹೇಳ್ತಾರೆ. ಆಗ ರಾಮಾಚಾರಿ ಸಡನ್ನಾಗಿ ತೆಗೆದು ಆ ಬೆಡ್ಶೀಟ್ನ ತೆಗೆದು ಅವ್ನ ಮೈ ಮೇಲೆ ಹಾಕ್ಕೊಂಡು ಮತ್ತೆ ಹೊದಿತಾನೆ. ನನಗೆ ಮುಖ ಕಾಣಂಗೆ ಹೊಡಿ ಅಂದರೆ ಬೆಡ್ಶೀಟ್ ಮುಚ್ಕೊಂಡು ಹೊಡಿತಿದ್ಯಾ, ತೆಗಿಯೋ ನೀನು ಅಂತ ಹೇಳ್ತಿರ್ತಾನೆ ವಿವೇಕು. ಅದು ಚೆನ್ನಾಗಿ ಗೂಸೊಡಿತಾನೆ. ಎಷ್ಟು ಸಿಟ್ಟಿರುತ್ತೋ ಅಷ್ಟು ಸಿಟ್ಟನ್ನೆಲ್ಲ ತೀರಿಸ್ಕೋತಾ ಇರ್ತಾನೆ.
ನೀನು ಯಾರು, ನೀನು ಯಾಕೆ ಹೊಡಿತಿದ್ಯಾ, ಏನೋ ಯಾಕೆ ಹೊಡಿತಿದ್ಯಾ ನೀನು ಅಂತ ವಿವೇಕ್ ಪದೇ ಪದೇ ಕೇಳ್ತಾನೆ ಇರ್ತಾನೆ. ಇಬ್ಬರು ಕೂಡ ಚೆನ್ನಾಗಿ ಚಚ್ಚುತ್ತಾರೆ ರಾಮಾಚಾರಿ ಮತ್ತು ಚಾರು ಇಬ್ಬರೂ. ಆಗ ಚಾರು ಮೇಲಿನ ಮೇಲೆ ಹಾಗೆ, ಹೇ ಬಿಡೋ ಬಿಡೋ, ಯಾರು ನೀನು, ಯಾಕೆ ಹೊಡಿತಿದ್ಯಾ ವಿವೇಕ್ಗೆ, ಬಿಡೋ ನೀನು ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಸ್ವಲ್ಪ ಹಾಗೆ ಇಬ್ಬರು ಕೂಡ ರೊಮ್ಯಾನ್ಸ್ ಮಾಡ್ಕೊಂಡು ಇಬ್ಬರು ಚೆನ್ನಾಗಿ ಚಚ್ಚಾಕ್ತಾರೆ ವಿವೇಕ್ಗೆ. ವಿವೇಕ್ ಇನ್ನೊಂದು ಸಲ ಚಾರು ತಂಟೆಗೆ ಬರಬಾರ್ದು, ಆ ರೀತಿ ಚೆನ್ನಾಗಿ ಹೊಡಿತಾರೆ. ಹೇ ಬಿಡೋ ನೀನು, ಯಾರು ನೀನು, ಯಾಕೆ ಹೊಡಿತಿದ್ಯೋ, ಮುಚ್ಚಳ ತೆಗ್ದು ನೋಡೋ, ನಿನಗೆ ಮಾಡ್ತೀನಿ ಅಂತ ಕೇಳ್ತಾನೆ. ಸ್ವಲ್ಪ ಹೊತ್ತು ಹೊಡೆದ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ರಾಮಾಚಾರಿ ಆ ಮುಚ್ಚಳನ್ನು ತೆಗೆದು ಹೊಟ್ಟೋಗ್ತಾನೆ. ವಿವೇಕ್ ಏನಾಯ್ತು ವಿವೇಕ್, ಅಯ್ಯೋ ನಿನ್ನ ಮುಖ ನೋಡು ಹೆಂಗಾಗಿದೆ, ಒಳ್ಳೆ ಥರ ಆಗಿದೆಯಲ್ಲೋ ನಿನ್ನ ಮುಖ ಎಲ್ಲ ಅಂತ ನಗಾಡ್ತಿರ್ತಾಳೆ ಚಾರು. ಆಗ ವಿವೇಕ್ ಡ್ಯಾಡಿ ಅಪ್ಪ ಅಂತ ಅಂದ್ಕೊಂಡು ಮೇಲಿಂದ ಕೂಕ್ಕೊಂಡು ಬರ್ತೀನಿ. ಹೇ ನೀನೆಲ್ಲಿ ಹೋಗಿದ್ದೆ ಅಂತ ಕೇಳ್ತಾನೆ ಜೆ ಕೆ. ನಾನು ಇಲ್ಲೇ ಇದ್ದೀನಲ್ಲ ಅವಾಗಲಿಂದ. ಹಾಂ ಅವಾಗಲಿಂದ ಇಲ್ಲೇ ಇದೆಯಾ ಅಂತ ಕೇಳ್ತಾನೆ. ಹಾಂ ನಾನು ಇಲ್ಲೇ ನಿಂತಿದ್ದೀನಲ್ಲ ಅಂತ ಹೇಳ್ತಾರೆ. ಮಾನ್ಯತಾ, ಕಿಟಿ ನೀನು ಯಾಕೆ ಹೋಗಿಲ್ಲ? ಹೇ ಅವರಿಬ್ಬರ ಮಧ್ಯೆ ನಾನು ಯಾಕೆ ಮೇಡಮ್, ಅವ್ರು ಪರ್ಸನಲಾಗಿ ಮಾತಾಡ್ತಾರೆ, ನನಗೇನು ಕೆಲಸ, ಶಿವಪೂಜೆಲಿ ಕರಡೆ ಬಿಟ್ಟಂಗೆ ಅವರು ಅವ್ರ ಲವ್ನ ಎಕ್ಸ್ಪ್ರೆಸ್ ಮಾಡೋಕೆ ಹೋಗಿದ್ದಾರೆ, ನನಗೇನು ಕೆಲಸ, ನಾನು ಇಲ್ಲೇ ನಿಂತಿರ್ತೀನಿ ಅಂತ ಅಂದೆ. ಅದೇ ಟೈಮ್ಗೆ ವಿವೇಕ್ ಮೇಲಿಂದ ಬರ್ತಾನೆ. ಕ್ಯಾ ಹೂವಾ, ಏನಾಯಿತು ಏನಾಯಿತು ಅಂತ ನವದೀಪ್ ಕೇಳ್ತಿರ್ತಾರೆ. ಅಲ್ಲಿ ಡ್ಯಾಡಿ ಯಾರೋ ಬಂದು ನನಗೆ ಚೆನ್ನಾಗಿ ಚಚ್ಚಿಬಿಟ್ರು ಅಂತ ಹೇಳ್ತಾರೆ. ಹೌದಾ, ಇಲ್ಲಿ ಯಾರು ಬರೋದು ಮಾನ್ಯತಾಜಿ, ಯಾರು ಬಂದು ನನ್ನ ಮಗಂಗೆ ಹಿಂಗೆ ಹೊಡೆದಿರೋದು ಗೊತ್ತಿಲ್ಲ ಅಂತ ಕೇಳ್ತಾರೆ. ಚಾರು ಏನಾಯ್ತಮ್ಮ ಅಂತ ಕೇಳ್ತಾರೆ. ಯಾರೋ ಗೊತ್ತಿಲ್ಲ ಅಮ್ಮ, ಸ್ಪೈಡರ್ ಮ್ಯಾನ್ ಥರ ಬಂದರು, ಕೈಯಲ್ಲಿ ಒಂದು ರಾಡ್ ಹಿಡ್ಕೊಂಡಿದ್ರು, ಚೆನ್ನಾಗಿ ಹೊಡೆದ್ರು, ಅವ್ರನ್ನ ಎಷ್ಟು ಬಿಡಿಸಿದ್ರು ಬಿಡ್ಸೋಕ್ಕಾಗಲಿಲ್ಲ, ನಾನು ಆದರೂ ನಿಮ್ಮನ್ನೆಲ್ಲ ಕೂಗಿದೆ ಅಮ್ಮ, ನಿಮ್ಗೆ ಯಾರಿಗೂ ಕೇಳಿಸ್ಲಿಲ್ಲ ನಾನು ಕೂಗಿದ್ದು ಅಂತ ಹೇಳ್ತಾರೆ. ಹೌದಾ, ನನ್ನ ಮೇಲಿರುವಂಥ ದ್ವೇಷ ಯಾರಿರೋದು, ನಮ್ಮ ಮನೆಗೆ ಬಂದು ಹೊಡೆಯುವಂಥ ಅಷ್ಟು ಧೈರ್ಯ ಯಾರಿದು ಇಲ್ಲಿ ಅಂತ ಅನ್ಕೋತಿರ್ತಾರೆ ಮಾನ್ಯತಾಜಿ. ಹ್ಞೂ ಮೊದಲು ಅದೆಲ್ಲ ಬಿಡ್ರಿ, ಫಸ್ಟು ಆಸ್ಪತ್ರೆಗೆ ಕರ್ಕೊಂಡೋಗ್ರಿ ಅಂತ ಹೇಳ್ತಾನೆ ಕಿಟ್ಟಿ. ಆಮೇಲೆ ಮಾತಾಡಿರೋಂತೆ ಎಲ್ಲನೂ ಅಂತ ಹೇಳ್ತಾರೆ. ಹಾಂ ಬಾ ವಿವೇಕ್ ಹೋಗೋಣ ಅಂತ ಹೇಳ್ಬಿಟ್ಟು ನವದೀಪ್ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಮಾಡಿದ್ದೆಲ್ಲ ಮಾಡಿಬಿಟ್ಟು ಮೆತ್ತಗೆ ನಿಂತಿದ್ಯಾ ಅಂತಿರ್ತಾನೆ ಜೆ ಕೆ. ನಂತರ ಇನ್ನೊಂದು ಕಡೆ ನೋಡೋದಿದ್ರೆ ಮುರಾರಿ ರುಕ್ಮಿಣಿಗೆ ಚೆನ್ನಾಗಿ ಕಾಟ ಕೊಡ್ತಿರ್ತಾನೆ. ಮೆಣಸಿನ್ಕಾಯಿ ತಿನ್ನಲೇಬೇಕು ಅಂತ ಹೇಳ್ಬಿಟ್ಟು ತಿನ್ನಿಸ್ತಾನೆ ಇರ್ತಾನೆ. ಆಗ ರುಕ್ಮಿಣಿ, ಅಯ್ಯೋ ಆಗಲ್ಲ ಮುರಾರಿ, ನನ್ನ ಕೈಲಿ ಹೊಟ್ಟೆ ಎಲ್ಲ ಉರಿತಿದೆ ಸಿಕ್ಕಾಪಟ್ಟೆ, ದೆವ್ವ ಫ್ರೆಂಡ್ಗೆ ಹೇಳು ಆಗಲ್ಲ ಅಂತವ ಅಂತ ಹೇಳ್ತಾರೆ. ಅಯ್ಯೋ ಅದಕ್ಕೆ ಇನ್ನೊಂದು 5 ನಿಮಿಷ ಟೈಮ್ ಇದೆ, ಆಗಲ್ಲ ಅಂತ ಯಾಕಂತೀರ, ಬೇಗ ತಿನ್ಬಿಡಿ ಅಂತ ಹೇಳ್ತಾರೆ. ನೋಡಿ ಅದೇ ಫೋನ್ ಬಂತು ಅಂತ ಕೇಳ್ತಾರೆ. ಮೆಣಸಿನ್ಕಾಯಿ ಎಲ್ಲ ತಿಂದಾಯ್ತಾ ಅಂತ ಕೇಳಿ, ಹಾಂ ಮೆಣಸಿನ್ಕಾಯಿ ಎಲ್ಲ ತಿಂದಾಯಿತು. ಹಂಗೆ ಟಾಸ್ಕು ಇಲ್ಲಿಗೆ ಮುಗೀತು, ನಾಳೆ ಟಾಸ್ಕ್ ನೋಡೋಣ. ಏನು ನಾಳೆನೂ ಟಾಸ್ಕ್ ಇದೆಯಾ ಅಂತ, ಅಯ್ಯೋ ನನ್ನ ಕೈಲಂತೂ ಆಗಲ್ಲಪ್ಪ ಅಂತ ಹೇಳ್ತಾರೆ. ಆಗ ಪಟಾರ್ ಅಂತ ಕೆನ್ನೆಗೊಂದು ಬರ್ಸ್ತೀನಿ, ಯಾಕೋ ಹೊಡೆದೆ ಅಂತ ಕೇಳ್ತಾನೆ. ನಾನಲ್ಲ, ದೆವ್ವ ಫ್ರೆಂಡು ಹೊಡೆಯೋಕೆ ಹೇಳಿದ್ದು ಅಂತ ಹೇಳ್ತಿರ್ತಾರೆ. ಆಗ ಅಮ್ಮ ಟೈಮ್ ಆಯಿತು, ನಾನು ಹೊರಡ್ತೀನಿ ಅಮ್ಮ ಹೌದಾ, ಸರಿ ಬೇಬಿ ಆಯಿತು, ಸದ್ಯ ನಿನಗೇನೂ ಆಗಲಿಲ್ಲಪ್ಪ, thank god. ನಾನು ನಿನಗೇನಾರ ಆಗಿದ್ರೆ ಏನು ಮಾಡಬೇಕಿತ್ತು, ಸದ್ಯ ನಿಂಗೇನೂ ಆಗಿಲ್ವಲ್ಲ ಅದೇ ಖುಷಿ ಅಂತ ಹೇಳ್ತಾರೆ. ಹಾಂ ಹೌದು ಮೇಡಮ್, ನೀವು ಫಸ್ಟೇ ನನಗೆ ಹೇಳಿದರೆ ನಾನು ಬಂದು ಎಲ್ಲನೂ ಗುಂಬಿಡ್ತಿದ್ದೆ, ನೀವು ಜೋರಾಗಿ ಕೂಗೋಕ್ಕಾಗ್ತಿಲ್ವ, ಕೂಗದೆ ಎಲ್ಲರನ್ನೂ ಅಂತ ಹೇಳ್ತಾರೆ. ಸರಿ ಅಮ್ಮ, ನಾನು ಹೊರಡ್ತೀನಿ, ಲೇಟಾಗಿ ಹೋದರೆ ಮನೇಲಿ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾರೆ, ಎಲ್ಲೋಗಿದ್ದೆ ಏನು ಎತ್ತ ಅಂತ, ಆ ಮಿಡಲ್ ಕ್ಲಾಸಸ್ ಪೀಪಲ್ಸು ಅಂತ ಹೇಳ್ತಾರೆ. ಹ್ಞೂ ಸರಿ ಆಯ್ತಮ್ಮ ಹೋಗ್ಬಾ, ಕಿಟಿ ನನ್ನ ಮಗಳನ್ನ ಜೋಪಾನವಾಗಿ ಕರ್ಕೊಂಡೋಗು ಕಿಟಿ ಮನೆಗೆ ಅಂತ ಹೇಳ್ತಾರೆ. ಅವರೇ ಇರುವಾಗ ಇನ್ನೇನು ಜೋಪಾನ ಬಿಡಿ ಮೇಡಮ್ ಅಂತ JK ರೇಗಿಸ್ತಾ ಇರ್ತಾರೆ. ಸರಿ ಮೇಡಮ್, ನಿಮ್ಮ ಮಗಳನ್ನ ನಾನು ತುಂಬ ಜೋಪಾನವಾಗಿಯೇ ಕರ್ಕೊಂಡೋಗಿ ಮನೆಗೆ ಬಿಡ್ತೀನಿ ಆಯಿತಾ ಅಂತ ಹೇಳ್ತಾರೆ. JK ಅದರಲ್ಲಿ ಕಾಮೆಂಟ್ ಮಾಡ್ತಾನೆ ಇರ್ತಾನೆ. JK ಬಾಯಿ ಮುಚ್ಕೊಂಡು ಸುಮ್ಮನೆ ಇರು, ನೀನು ಯಾಕಂಗೆ ಆಡ್ತಿದ್ಯಾ ಅಂತ ಹೇಳ್ತಾರೆ. ಬೇಬಿ ಟೇಕ್ ಕೇರ್ ಬೇಬಿ ಅಂತ ಹೇಳ್ಬಿಟ್ಟು ಹಾಗೆ ಮಾನ್ಯತಾ ಅವ್ರ ಮಗಳನ್ನ ಕಳಿಸ್ಕೊಡ್ತಾ ಇರ್ತಾರೆ. ಇನ್ನೊಂದು ಕಡೆ ವಿವೇಕ್ಗೆ ತುಂಬಾ ಏಟಾಗಿರುತ್ತೆ. ಆಗ ತರುಣ್ ಇದನ್ನು ಸ್ವಲ್ಪ ಕಾವನ್ನ ಕೊಡ್ತಿರ್ತಾರೆ. ಆಗ ಅಮ್ಮ ಅಮ್ಮ ಅಂತ, ಹೇ ನಿಧಾನಕ್ಕೆ ಮಾಡು, ನನ್ನ ಮಗನಿಗೆ ನೋವು ತೊಡ್ಕೊಳಕ್ಕಾಗಲ್ಲ, ಹೌದು ನೋವು ಪೆಟ್ಟು ತುಂಬ ಜೋರಾಗಿ ಬಿದ್ದಿದೆ ಸರ್, ಹಾಗಾಗಿ ನೋವಾಗ್ತಿದೆ ಅಷ್ಟೇ ಅಂತ ಹೇಳ್ತಾರೆ. ಅಯ್ಯೋ ನನಗೆ ಮನಸ್ಸಿನ ಈ ಮೇಗ್ಲು ನೋವಿಗಿಂತ ಮನಸ್ಸಿನ ನೋವೇ ತುಂಬ ಜಾಸ್ತಿ ಆಯಿತು, ಅದು ನನ್ನ ಶಾದಿ ಆಗೋ ಹುಡುಗಿ ಮುಂದೆ ಹಾಗೆ ಹೊಡೆದ್ನಲ್ಲ, ನನ್ನ ಕೈಗೆ ಸಿಗಬೇಕಿತ್ತು, ನಾನು ಹೆಂಗೆ ಮಾಡ್ತಿದ್ದೆ ಗೊತ್ತಾ ಅಂತ ಅಂದರು. ವಿವೇಕ್ ಸ್ವಲ್ಪ ಸುಮ್ಮನೆ ಇರು, ಯಾಕೆ ಹಂಗೆ ಆಡ್ತಿದ್ದೀಯಾ ನೀನು, ಮಾತಾಡಬೇಡ, ಮಾತಾಡ್ದಲೇ ಹೆಂಗೆ ಇರೋಕ್ಕಾಗುತ್ತೆ ಡ್ಯಾಡಿ, ಅರ್ಥ ಮಾಡ್ಕೊಳ್ಳಿ. ಆದರೂ ನನ್ನ ಮನಸ್ಸಿನ ಮಾತೆಲ್ಲ ಹೇಳ್ತಿದ್ದೆ, ಅವ್ನು ಯಾರೋ ಬಂದು ಹಂಗೆ ಹೊಡೆದ, ನಿಮಗೇನೋ ದುಶ್ಮನ್ಗಳಿದ್ದಾರೆ ಬ್ಯಾಂಗ್ಳೂರಲ್ಲಿ, ನನಗೆ ಯಾರು ಡ್ಯಾಡಿ ಇರೋದು ಅಂತ ಹೇಳ್ತಾರೆ. ಆಗ ತರುಣ್, ಸಾಬ್ ಅವ್ರು ಯಾರೋ ಬಸವರಾಜನವರು ನಿಮ್ಮ ಬಗ್ಗೆ ಕಲೆಕ್ಟ್ ಮಾಡ್ತಿದ್ರಲ್ಲ, ಅವರೇ ಯಾಕಿರಬಾರ್ದು ಅಂತ ಮಾತಾಡ್ತಾ ಇರ್ತಾರೆ. ಅದೆಲ್ಲ ನಿಂಗೆ ಯಾಕೆ, ಸುಮ್ಮನೆ ಮಾಡು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಮನೆಗೆ, ಚಾರು ಮತ್ತು ರಾಮಾಚಾರಿ ಇಬ್ಬರು ಕೂಡ ಮನೆಗೆ ಬಂದು ಜೋರಾಗಿ ನಗ್ತಾ ಇರ್ತಾರೆ. ಮುರಾರಿ ಎದುರುಗಡೆ ಏನಾಯಿತು ಅಂತ ಹೇಳಿ, ಅದಕ್ಕೆ ಏನು ಅಂತ ನನಗೂ ಹೇಳಿದ್ರೆ ನಾನು ಸ್ವಲ್ಪ ನಗ್ತೀನಲ್ಲ ಅಂತ ಹೇಳಿ, ಸರಿ ಸರಿ ಹೇಳ್ತೀನಿ. ರಾಮಾಚಾರಿ ಹೆಂಗೆ ಹೊಡೆದ್ರ ಅಂದರೆ ವಿವೇಕಗೆ ಚೆನ್ನಾಗಿ ಬಾರಿಸ್ತಾ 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 ಅಷ್ಟು ಬಾರಿಸ್ತಾ ಅಂತ ಹೇಳ್ತಾರೆ. ಹೌದು ರಾಮಾಚಾರಿ ತುಂಬ ನಗು, ಹೌದು ನನಗೆ ಒಳಗೆ ಕುದಿದಿದ್ದ ಕೋಪ ಅವನು ಹೊಡೆದ್ಮೇಲೆ ಸ್ವಲ್ಪ ತಣ್ಣಗೆ ಆಯಿತು ಅಂತ ಹೇಳ್ತಾರೆ. ಹೌದು, ಇನ್ನು ನನ್ನ ಜನ್ಮದಲ್ಲೇ ಅವನು ನನ್ನ ಹತ್ರ ಬರಬಾರ್ದು ಹಾಗಾಯಿತು ಅಂತ ಜೋರಾಗಿ ನಗ್ತಿರ್ತಾರೆ. ಹೌದಾ, ಇನ್ನೊಂದು ಕಡೆ ನಾನು ಕಾಟ ಕೊಟ್ಟಿರೋದು ನಿಮಗೆ ಗೊತ್ತಾ ಅಂತ ಹೇಳ್ತಾರೆ. ನೀನಾ ಏನು ಮಾಡಿದೆ ಅಂತ ಹೇಳ್ತಾರೆ. ನಾನು ಆ ರುಕ್ಕುಗೆ ಸರಿಯಾಗೆ ಕಾಟ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಅಯ್ಯೋ ಏನು ಮಾಡ್ದೋ ಅಂತ ಹೇಳ್ತಿದ್ದೆ. ಅವನಿಗೆ 1 kg ಮೆಣಸಿನ್ಕಾಯಿನ ತಿನ್ಸ್ಬಂದಿದ್ದೀನಿ, ಮತ್ತು ಆ ಕೃಷ್ಣನ ಅನ್ಯಾಯವಾಗಿ ಕೊಂದಿರೋಳಿಗೆ ಪಾಪ ಅಂತ ಅನ್ಬಾರ್ದು ಕೃಷ್ಣ ರಾಮಾಚಾರಿ, ಅವಳಿಗೆ ಇನ್ನೂ ಆಗಬೇಕು, ಸಾಯಿಸಲ್ಲ ಆದರೆ ನೆಮ್ಮದಿಯಾಗಿರೋಕ್ಕಂತೂ ಬಿಡಲ್ಲ, ಬಟ್ ನನ್ನ ವಿಷಯಕ್ಕೆ ನೀವು ಬರಬೇಡಿ, ನಿನ್ನ ವಿಷಯಕ್ಕೆ ನಾವು ಬರಲ್ಲ ಅಂತ ಹೇಳ್ತಾರೆ. ಸರಿನಪ್ಪ ಆಯಿತು, ಬಟ್ ಆದರೆ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಗೊತ್ತಾಯ್ತಾ ಅಂತ ಹೇಳ್ತಾರೆ. ಅವರಿನ್ನು ಅವ್ನು ಏನು ಇನ್ನು ಎಷ್ಟು ಕೀಳಾಗಿದ್ದಾನೆ ಆ ವಿವೇಕು, ಆ ಪ್ರೆಗ್ನೆಂಟ್ ಲೇಡಿ ಅಂತ ಗೊತ್ತಿದ್ರೂ ಮದುವೆ ಆಗಿ ಬಂದಿದ್ದಾನಲ್ಲ, ಇನ್ನೆಷ್ಟು ದುರಾಸೆ ಮನುಷ್ಯ. ಇರಲಿ, ಈಗಿದ್ರೇ ನಂಗೊಂದು ಸ್ವಲ್ಪ ಸೇಡು ತೀರಿಸ್ಕೊಳ್ಳೋಕ್ಕೆ ಆಗೋದು ಅಂತ ಅನ್ಕೋತಿರ್ತಾರೆ. ಇನ್ನೊಂದು ಕಡೆ ಮಾನ್ಯತಾ ಮತ್ತು JK ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ನಿಮ್ಗೆ ಯಾಕೆ ಹೇಳೋದು ಅರ್ಥ ಆಗ್ತಿಲ್ಲ ಮೇಡಮ್, ನೀವೆಲ್ಲ ಅನುಭವಿಸ್ತೀರ, ಇವಾಗ ಗೊತ್ತಾಗಲ್ಲ, ನಾನು ಹೇಳಿದ್ದು ಕೊನೆ ಮೂಮೆಂಟಲ್ಲಿ ಅರ್ಥ ಆಗುತ್ತೆ. ಹಾಂ ಹೌದು, ನೀನು ಇದೇ ರೀತಿ ಮಾತಾಡ್ತಿದ್ರೆ ಮುಖಕ್ಕೆ ಈಗ ಗುಜ್ಜಿಸ್ಕೊಂಡಿದ್ಯಾ, ಕೈ ಬಾಯಿ ಸರಿ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ನೀನು ಹೀಗೆ ಅನುಭವಿಸ್ಬೇಕಾಗುತ್ತೆ, ಹೀಗೆ ಇರು ನೀನು ರ್ಯಾಸ್ಕಲ್ ಅಂತ ಬೈತಾಳೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.